ಅಥವಾ ಬೇರೆ ಎಂತ ಅಂತ ಗೊತ್ತಿಲ್ಲ ನನಗೆ. ಇಲಿ ಥರ ಅನಿಸ್ತದೆ ನೋಡಿ ಅಂತೆ. ಒಂದು ಎಲೆ ಬಿದ್ದರೆ ಸಹ ಭಯ ಆಗ್ತಿತ್ತು ನನಗೆ ಆಯಿತಾ ಇವತ್ತು. ಹೇಗೆ ಹೇಳಿ ನನಗೆ ಅದು ಎಲೆ ಸಹ ಒಂಚೂರು ಪರಪರ ಆದರೂ ಕೂಡ ಹಾವು ಅಂತ ಅನ್ನಿಸ್ತಾ ಉಂಟು. ಕಪ್ಪು ಬದನೆ, ಕಪ್ಪು ಕಲರ್ದು ಬದನೆ, ಇದು ನೇರಳೆ. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗೆ ನನಗೆ 30,000 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ಲರೂ ಕೂಡ thank you, thank you so much. ಇದೇ ಥರ ಪ್ರೀತಿ ಆಶೀರ್ವಾದದಿಂದ ನನಗೆ ಯಾವಾಗಲೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಿದ್ದೇನೆ. ಜನವರಿ 28ಕ್ಕೆ ಯಾರೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ 28ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗ್ ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಮತ್ತು ಗಣಿ ನಿನ್ನೆ ಹೋಗಿ ಚಾಪೆದು ಹುಲ್ಲು ಮತ್ತೆ ತಂದಿದ್ದಾರೆ. ಇದು ಸ್ವಲ್ಪ ಸೈಜಲ್ಲಿ ದೊಡ್ಡದು, ಹಾಗೆ ಅದನ್ನು ಒಣಗಿಸಾಕ್ತಾ ಇದ್ದಾರೆ ನೋಡಿ ಅಂತೆ. ಮೊನ್ನೆ ಥರನೇ ಒಣಗಿಸಲಿಕ್ಕೆ ಹಾಕಿ ಅದು ಒಣಗಿ ಆದಮೇಲೆ ಕೆಳಗಿರುವ ದಂಟು ಉಂಟಲ್ಲ ಅದನ್ನು ಕ್ಲೀನ್ ಮಾಡೋದು, ಮೇಲೆ ಇರುವ ಹೂ ಉಂಟಲ್ಲ ಹುಲ್ಲಲ್ಲಿ ಅದನ್ನು ಕ್ಲೀನ್ ಮಾಡೋದು. ಇದು ಪರ್ಫೆಕ್ಟ್ ಚಾಪೆಗೆ. ಲಾಸ್ಟ್ ಟೈಮ್ ಅಪ್ಪ ಒಮ್ಮೆ ಚಾಪೆಗೆ ಅಂತ ಹೇಳಿ ತಂದದ್ದು ಇಷ್ಟೇ ಉದ್ದ ಇತ್ತು ಹುಲ್ಲು. ಹುಲ್ಲು ಉದ್ದ ಇದ್ದರೆ ಚಾಪೆ ಹೆಣಿಲಿಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿ ಮತ್ತೆ ಹೋಗಿ ಚಿಕ್ಕಪ್ಪನವರ ಮನೆ ಹತ್ರದಿಂದ ತಗೊಂಡು ಬಂದದ್ದು ನಿನ್ನೆ ಸಂಜೆ. ಎಂತ ಗೊತ್ತುಂಟಾ, ಲಾಸ್ಟ್ ಟೈಮ್ ದೊಡ್ಡಕ್ಕ ಮಹಾರಾಷ್ಟ್ರದಿಂದ ಬರುವಾಗ ಕೆಲವು ತರಕಾರಿ ಸೀಡ್ಸನ್ನು ತಗೊಂಡು ಬಂದಿದ್ಲು. ಅದರಲ್ಲಿ ಪಾಲಕ್ ಅದು ನಿಮಗೆ ಗೊತ್ತುಂಟಲ್ಲ, ಅದು ದೊಡ್ಡಕ್ಕನೇ ತಗೊಂಡು ಬಂದದ್ದು. ಹಾಗೆ ಬದನೆದು ಸಹ ಸೀಡ್ಸ್ ತಗೊಂಡು ಬಂದಿದ್ಲು. ಅದರಲ್ಲಿ ಅದೇ 4 ಗಿಡ, ಅದು 4 ಗಿಡದಲ್ಲಿ 3 ಗಿಡ ಸತ್ತೋಯಿತು ತನ್ನಷ್ಟಕ್ಕೆ. ಚಂದ ಹೂ ಬಿಟ್ಟು ಗಿಡ ಒಳ್ಳೆಯದಾಗಿ ಆದಮೇಲೆ ತನ್ನಷ್ಟಕ್ಕೆ ಸತ್ತೋಯಿತು. ಎಂಥ ರೀಸನ್ ಅಂತ ಗೊತ್ತಿಲ್ಲ. ಆದರೆ ಅದರಲ್ಲಿ ಒಂದು ಗಿಡ ಬದುಕಿದೆ, ಬದುಕಿದ್ದು ಕೂಡ ಮುರಿದು ಹೋಗಿತ್ತು, ಅರ್ಧ ಜೀವದಲ್ಲಿ ಇತ್ತು. ಅದರಲ್ಲಿ ಒಂದು ಬದನೆ ಆಗಿದೆ, ಒಂಥರ ಕ್ಯೂಟ್ ಉಂಟು. ನಮ್ಮ ಮನೇಲಿ ಆ ಥರದ್ದು ಬದನೆ ಫಸ್ಟ್ ಟೈಮ್ ಅದು. ಹಾಗೆ ನಾನು ನಿಮಗೀಗ ಅದನ್ನು ಕರ್ಕೊಂಡೋಗಿ ತೋರಿಸ್ತಾ ಇದ್ದೇನೆ. ಇದು ದೊಡ್ಡಕ್ಕ ತಂದ ಸೀಡ್ಸಲ್ಲಿ ಅದ್ದ ಅಥವಾ ಪುಚ್ಚಕ್ಕ ಒಂದು 2 ಗಿಡ ಕೊಟ್ಟಿದ್ಲು ಅದರಲ್ಲಿ ಅದ್ದ ಅಂತ ಗೊತ್ತಿಲ್ಲ, ಅದು ಅವರೇ ಕಮೆಂಟಲ್ಲಿ ಹೇಳಬೇಕಷ್ಟೇ, ನೋಡುವ. ನೋಡಿ ಇದೇ ಗಿಡ, ಇದು ಇನ್ನೂ ಕೂಡ ದೊಡ್ಡದಾಗಬೇಕು. ಬಹುಶಃ ಇದು ಗಿಡ ಮುರಿದದ್ರಿಂದ ಇಷ್ಟೇ ಅಂತ ಅಂದ್ಕೊಳ್ತಿದ್ದೇನೆ. ಇದು ಕಲರ್ ಸಹ ನೋಡಿ ಕಪ್ಪು ಬದನೆ, ಕಪ್ಪು ಕಲರ್ದು ಬದನೆ. ಇದು ನೇರಳೆ, ಆದರೆ ಸೈಡಿಂದ ನೋಡುವಾಗ ಸ್ವಲ್ಪ ನೇರಳೆ ಅನ್ನಿಸ್ತದೆ. ಹೀಗೆ ಎದುರಿನಿಂದ ನೋಡುವಾಗ ಕಪ್ಪೇ ಕಾಣೋದು. ಇದು ಇನ್ನೂ ಕೂಡ ಸೈಜ್ ದೊಡ್ಡದಾಗ್ತದೆ. ಗಿಡ ಹೀಗೆ ಮುರಿದದ್ರಿಂದ ಆಗಲಿಲ್ಲ ಅನ್ನಿಸ್ತದೆ. ಇದು ದೊಡ್ಡಕ್ಕ ಕೊಟ್ಟ ಸೀಡ್ಸಲ್ಲಿ ಆದ ಅಥವಾ ಪುಚ್ಚಕ್ಕ ತಂದ ಗಿಡದಲ್ಲಿ ಆದ ಗೊತ್ತಿಲ್ಲ. ನೋಡುವ ಅವ್ರು ಕಮೆಂಟ್ ಮಾಡ್ತಾರಾ ಎಂತ ಅಂತ. ಇದು ಕಪ್ಪು ಕಲರ್, ಅದನ್ನು ಸೈಡಿಂದ ನೋಡಿದರೆ ಸಾಧಾರಣ ಚೂರು ಪರ್ಪಲ್ ಅಂತ ಅನಿಸ್ತದೆ. ಪರ್ಪಲ್ ಕಾಣ್ತಾನೆ ಇಲ್ಲ, ಕಪ್ಪು ಬದನೆ. ನಾನು ಫಸ್ಟ್ ಟೈಮ್ ನೋಡಿದ್ದಾಯ್ತಾ, ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಆದ್ದದು. ಉಂಟಲ್ಲ ಹಿಂಗಾರದ ಹಾಳೆ ಉಂಟಲ್ಲ, ಇದು ದನಗಳಿಗಿಷ್ಟ. ಇದನ್ನು ತೋಟದಲ್ಲೇ ಇಡುದು. ಮನೆ ಹತ್ರದಲ್ಲಿ ಇಟ್ಟರೆ ಉಂಟಲ್ಲ ಅವರಿಬ್ಬರು ಹಟ್ಟಿಗೆ ಹೋಗುದಿಲ್ಲ, ಇದನ್ನು ತಿನ್ನಲಿಕ್ಕೆ ಓಡಿ ಬರೋದು. ಅದಕ್ಕೆ ಇಲ್ಲಿ ತೋಟದಲ್ಲಿ ಇಡುದು. ಸಂಜೆ ಅವರನ್ನು ಕಟ್ಟಿ ಆದಮೇಲೆ ಇದನ್ನು ತಗೊಂಡು ಬಂದು ಅವ್ರಿಗೆ ಕೊಡೋದು. ನಿಲ್ಲಿಸ್ಲಿಕ್ಕೆ ಹೋಗಿದ್ದೆ. ಹಾಗೆ ಈಗ ಅಂದ್ಕೊಂಡಿದ್ದೆ ನಾನು ಬೆಳಿಗ್ಗೆ ಇವತ್ತು ಸ್ವಲ್ಪ ಟೈಮ್ ಉಂಟು ಸಗಣಿ ಗುಡಿಸುವ ಅಂಗಳಕ್ಕೆ ಅಂತ. ಈಗ ಅಂದ್ಕೊಂಡು ಈಚೆ ರಿಟರ್ನ್ ಹೋಗಬೇಕಾದ್ರೆ ಮೋಡ ಬರಲಿಕ್ಕೆ ಶುರುವಾಗಿದೆ. ಮೋಡ ಮೋಡ ಉಂಟು, ಸಂಜೆ ಮಳೆ ಬರುವ ಥರ. ನಿನ್ನೆ ಥರ ಒಳ್ಳೆ ಬಿಸಿಲಿದ್ದರೆ ಗುಡಿಸ್ಬೋದಿತ್ತು. ಹಾಗೆ ನಮ್ಮದು ಅಂಗಳ ಕೂಡ ದೊಡ್ಡದು, ಗುಡಿಸಲಿಕ್ಕೆ ಕೂಡ ಒಬ್ಬಳಿಗೆ ಕಷ್ಟ. ಕಷ್ಟಪಟ್ಟು ಗುಡಿಸಿ ಸಂಜೆ ಮಳೆ ಬಂದು ನೀರಲ್ಲಿ ಹೋದರೆ ವೇಸ್ಟ್ ಅಲ್ಲ. ಮೊನ್ನೆ ಗುಡಿಸಿ 4 ದಿವಸದಲ್ಲಿ ಮಳೆ ಬಂದಿದೆ, ನಾನು ಗುಡಿಸಿದ್ದೆಲ್ಲ ಮಳೆಯಲ್ಲಿ ಹೋಗಿದೆ. ಅದಕ್ಕೋಸ್ಕರ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ಟೆ. ಇದು ನೋಡಿ ಬೀಜಕ್ಕೆ ಬಿಟ್ಟ ಹರಿವೆ, ಇದರ ದಂಟು ನೋಡಿ ಚೆಂದ ಉಂಟಲ್ಲ, ಇದಂತೂ ಸೂಪರ್ ಉಂಟು. ಕಸಿ ಗಿಡ ನನಗೆ ಗಣಿಯವರು ಕೊಟ್ಟಿದ್ರಲ್ಲ, ಟೈಗರ್ ರೋಸು ಗಿಡ, ಅದರಲ್ಲಿ ಇಷ್ಟು ದೊಡ್ಡದೊಂದು ಸ್ಟೆಮ್ ಹೋಗಿತ್ತಾಯ್ತಾ. ನಾನು ಖುಷಿಯಲ್ಲಿ ಸಗಣಿ ನೀರು ಹೊಯ್ತಾ ಇದ್ದೆ. ಆದರೆ ಅಬ್ಸರ್ವ್ ಇವಾಗ ಮಾಡಿದಾಗ ಕಸಿ ಕಟ್ಟಿದ್ದಾರಲ್ಲ ಅದರಲ್ಲಿ ಹೋದ್ದಾಯ್ತಾ, ಬುಡದಲ್ಲಿ ಉಂಟದು. ಅದು ವೇಸ್ಟ್ ಅಂತೆ. ಲಾಸ್ಟ್ ಟೈಮ್ ನೀವೇ ಹೇಳಿದ್ರೆ ಅದರಲ್ಲಿ ಹೂವಾಗೋದಿಲ್ಲ ಅಂತ ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ. ಅದರದ್ದೇ ಸ್ಟೆಮ್ ಹೋಗಿದೆ ನೋಡಿ, ಇದರಲ್ಲಿ ಒಂದು ಹೂವಾಗಿ ಈಗ ಮತ್ತೆ ಇನ್ನೊಂದು ಮೊಗ್ಗಾಗ್ತಾ ಉಂಟು. ಸೊ ಇದರಲ್ಲಿ ಮೊಗ್ಗೆ ಆಗ್ತಾಯಿಲ್ಲ. ನಾನು ಎಷ್ಟು ದಿವಸದಿಂದ ವೆಯ್ಟ್ ಮಾಡ್ತಿದ್ದೇನೆಂದರೆ ಇದರಲ್ಲಿ ಮೊಗ್ಗು ಆಗೋದಿಲ್ಲ, ಯಾಕಂದರೆ ಕಸಿ ಕಟ್ಟಿದೆ, ಇದರಲ್ಲಿ ಮೊಗ್ಗು ಆಗೋದಿಲ್ಲ ಅಂತೆಲ್ಲ. ನಾನು ಇಷ್ಟು ದೊಡ್ಡದು ಸ್ಟೆಮ್ಗೆ ಕಾದದ್ದೇ ಕಾದದ್ದು, ಎಷ್ಟು ದೊಡ್ಡದು ರೋಸ್ ಆಗ್ಬೋದು, ಸೆಗಣಿ ನೀರು ಹೊಯ್ಯುವುದೇ ಹೊಯ್ಯುವುದಾಯ್ತಾ. ನೋಡಿದರೆ ಇವಾಗ ಗೊತ್ತಾಯಿತು ಇದು ಬೇರೆ, ಇದರಲ್ಲಿ ಆಗೋದಿಲ್ಲ ಅಂತ. ನಿಮಗೆ ಯಾರಿಗಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಹೇಳಿ. ಅಂದರೆ ಅದ್ರ ಬುಡ ನೋಡುವಾಗ ಕಸಿ ಕಟ್ಟಿದ್ದು ಕಾಣ್ತದೆ ನೋಡಿ, ಆ ಕಸಿ ಕಟ್ಟಿದ್ರಿಂದ ಬಂದರೆ ವೇಸ್ಟ್, ಸಪ್ರೇಟ್ ಗಿಡದಿಂದ ಬಂದರೆ ಅಷ್ಟೇ.
ಕಟ್ ಮಾಡಿ ತೆಗಿಬೇಕಷ್ಟೇ ಇದನ್ನು. ಸ್ಟೆಮ್ಮು ನೋಡಿ ಎಷ್ಟು ಚಂದ ಬಂದಿದೆ ಅಂತ ಉಂಟಲ್ಲ. ಇದೇ ಟೈಗರ್ ರೋಸ್, ಅದರದ್ದೇ ಸ್ಟೆಮ್ಮು ನೋಡಿ ಎರಡು ಒಟ್ಟೊಟ್ಟಿಗೆ ಹೋಗಿದೆ. ನಾನು ಏನು ಅಂದ್ಕೊಂಡೆ ಒಂದು ಚಂದ ಹೋಗಿತ್ತಲ್ಲ, ಸೊ ಅದರಲ್ಲಿ ಒಳ್ಳೆ 3-4 ರೋಸಸ್ ಒಟ್ಟಿಗೆ ಆಗಿತ್ತು ಅದೇ ಅಂತ ಅಂದ್ಕೊಂಡೆ. ನೋಡಿದರೆ ಇದು ಕಸಿ ಕಟ್ಟಿದ ಇನ್ನೊಂದು ಇದಿರ್ತದಲ್ಲ ಗುಂಟ, ಅದರಿಂದ ಬಂದಿದೆ. ಕಸಿ ಕಟ್ಟಿದ್ರಲ್ಲೇ ಉಂಟಂತೆ, ಬಟ್ ನನಗೆ ಅದರ ಸ್ಟೆಮ್ ನೋಡುವಾಗ ಯಾಕೋ ಅಲ್ಲ ಅಂತ ಅನಿಸ್ತಾ ಉಂಟು. ಅಪ್ಪ ಸಹ ಟೆಸ್ಟ್ ಮಾಡಿ ನೋಡ್ತಾ ಇದ್ದಾರೆ, ಹೌದಾ ಅಲ್ವಾ ಅಂತ.
ಎಲ್ಲ ಇದ್ರೂ ಅವಳು ತಕೊಂಡು ಬಾಜೆ ಇಲ್ಲಿ ಕೊಯ್ಚ
ಆಗಲಿಲ್ಲಾದರೆ ಒಳ್ಳೆ ಕತ್ತಿ ಉಂಟಂತೆ ಕಟ್ ಮಾಡಲಿಕ್ಕೆ.
ಬಾಜೆ ತವಿ ಕೊಯ್ಚು
ಇದು ನೋಡಿ ತುಳಸಿ, ನನ್ನ ಫೇವ್ರೆಟ್ ಅಂದರೆ ಫೇವ್ರೇಟ್, ಇಷ್ಟ ಇದು ನೋಡಲಿಕ್ಕೆ.
ತೋಟ ಯಾಕ ಇರ್ದಜಿ ತುಳಸು ಟಕ್ಲು ಕೊಂಚ
ಕೊಂಚ
ಮಾಜ ಕಲ್ತ ಜಾವಳೆ.
ನನಗೆ ಇವತ್ತು ಇಷ್ಟು ರೋಸಿದು ಪೆಟಲ್ ಸಿಕ್ಕಿತ್ತು. ಅಂದರೆ ಈಗ ಉದುರ್ಲಿಕ್ಕೆ ಆಗ್ತದಲ್ಲ ಅಂಥದ್ದು ಕೊಯ್ಯೋದು. ಒಳ್ಳೆಯದು ಹೂ ಬಿಟ್ಟಿರ್ತೇನೆ ನಾನು ಗಿಡದಲ್ಲಿ, ಅರಳಲಿಕ್ಕೆ ಇನ್ನೂ ಸಹ ಸ್ವಲ್ಪ ದಿವಸ ಉಂಟು ಅಂತ ಹೇಳುವಂಥದ್ದು. ಉದುರುವಂಥದ್ದು ಈಗ ತೆಗೆದಿಟ್ಟಿದ್ದೆ ಬೆಳಗ್ಗೆನೆ. ಇದನ್ನು ಸಹ ಮೊನ್ನೆ ಹಾಕಿಟ್ಟಿದ್ದೆಲ್ಲ ಗುಲ್ಕನ ಅದಕ್ಕೆ ಹಾಕ್ತೇನೆ, ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಡೋದು. ಮೊನ್ನೆದು ಹೇಗಾಗಿದೆ ಅಂತ ನೋಡುವ ಬನ್ನಿ. ಮೊನ್ನೆದು ನೋಡಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದರಲ್ಲಿ ಇದು ಜೇನು ಸಕ್ಕರೆ ನೀರೆಲ್ಲ ಮಿಕ್ಸ್ ಆಗಿ ನೋಡಿ ಹೀಗೆ ಆಗಿದೆ. ಇನ್ನು ಇದು ಇನ್ನೂ ಸಹ ಸ್ವಲ್ಪ ಆಗಬೇಕು, ಇನ್ನೊಂದು 4-5 ಡೇಸಲ್ಲಿ ಆಗ್ತಿತ್ತೇನೋ. ಆದರೆ ನೋಡಿ ಮೊನ್ನೆ ನಾನು ಎಷ್ಟು ಫುಲ್ ಅಷ್ಟು ಹಾಕಿದ್ದೆ ಅಲ್ಲ, ಇವಾಗ ಎಷ್ಟೊತ್ತಿಗೆ ತಲುಪಿದೆ ಅಂತ ನೋಡಿ. ಹಾಗೆ ಇದನ್ನು ಹಾಕಿಡುವ. ಇದು ನೋಡಿ ನಾನು ಕ್ಲೀನ್ ಮಾಡಿದ್ದು ತೋಟ. ಇಲ್ಲಿ ತೋಟ ಇಲ್ಲ, ಇದು ಇಷ್ಟು ಸ್ಪೇಸನ್ನು ಬಿಟ್ಟಿದ್ದೇವೆ. ಯಾಕಂದರೆ ನಮಗೆ ಈ ತೋಟಕ್ಕೆ ಪೂರ್ತಿ ಮಣ್ಣು ಹಾಕಿಸ್ಲಿಕ್ಕೆ ಉಂಟು, ಅದಕ್ಕೆ ಇಷ್ಟು ಸ್ಪೇಸಲ್ಲಿ ಮಣ್ಣನ್ನು ತಂದು ರಾಶಿ ಹಾಕ್ಲಿಕ್ಕೆ ಉಂಟು ಅಂತೇಳಿ ಇಲ್ಲಿ ಎಂತ ಕೂಡ ನೆಟ್ಟು ಮಾಡಲಿಲ್ಲ. ಆದರೆ ಹುಲ್ಲಿತ್ತು, ಸೀಮೆ ಹುಲ್ಲಿತ್ತು, ಅದೆಲ್ಲ ಖಾಲಿ ಆಯಿತು ಹಿರಿದು ಹಿರಿದು. ಹಾವೊಂದು ಹೋಗ್ತುಂಟು, ದೇವರೇ, ಇದು ದೇವ್ರದ್ದು ಹಾವ ಗೈಸ್. ಹಾವೊಂದು ಹೋಗ್ತುಂಟು, ಬಹುಶಃ ದೇವ್ರದ್ದು ಹಾವ ಅಂತ. ನಾನು ರಟ್ಟುದು ಒಳ್ಳೇದು ಇಲ್ಲಿಂದ. ಮುಂಚೆ ಎಲ್ಲ ಅಮ್ಮ ಹೇಳುದು, ನಿನ್ನ ಪಾಡಿಗೆ ನೀನು ಹೋಗು, ನಮ್ಮ ಪಾಡಿಗೆ ನಾವು ಹೋಗ್ತೇವೆ ಅಂತ. ಅಲ್ಲಿ ನೋಡಿ ಹುಲ್ಲಲ್ಲಾಡ್ತಾ ಹೋಗ್ತುಂಟಲ್ಲ, ಅಲ್ಲಿ ಹಾವುಂಟು, ನನ್ನ ಕಣ್ಣಿಗೆ ಕಾಣ್ತುಂಟು. ಆದರೆ ನಿಮಗೆ ಹೇಗೆ ತೋರಿಸಲಿ ನಾನು? ಹಾವು ಅಂತ ಹೇಳಿದ್ರೇ ಒಂಥರ ಅನಿಸ್ತದೆ ನನಗೆ. ಈ ಹಾವು ಯಾಕೆ ಇಷ್ಟು ಕದ್ದು ಮುಚ್ಚಿ ಓಡಾಡ್ತಾ ಉಂಟು? ದಪ್ಪ ಅಂತೂ ಕಂಡಬಟ್ಟೆ ಉಂಟು ಹಾವು. ಕಾಣ್ತಿಲ್ಲ ನಿಮಗೆ ಅಂತ ಅನಿಸ್ಕೊಳ್ತೇನೆ, ನನಗಂತೂ ಕಣ್ಣಲ್ಲಿ ಪೂರ್ತಿ ಕಾಣ್ತುಂಟು. ನಾನು ಎಂತ ಮಾಡಲಿಕ್ಕೆ ಹುಲ್ಲಿಗೆ ಬಂದಿದ್ದೇನೆ. ಹಾವು ನೋಡಿದ ಮೇಲೆ ಮೈಂಡೇ ಓಡುದಿಲ್ಲ ನನಗೆ. ಅಬ್ಬಾ ಬಬ್ಬ.
ಎಂತ ಹುಡುಕ್ತುಂಟು ಇದು ಈ ಥರ? ಗೈಸ್, ನಾನು ಹುಲ್ಲಿಗೆ ಬಂದಿದ್ದೆ. ದೊಡ್ಡದು ಹಾವು, ಬಹುಶಃ ದೇವರದ್ದು ಹಾವು ಆಯಿತಾ. ನಾನೀಗ ಅದನ್ನು ಫಾಲೋ ಮಾಡ್ತಿದ್ದೇನೆ ನಿಮಗೆ ತೋರಿಸುವ ಅಂತ. ಆದರೆ ನನ್ನ ಫೋನಲ್ಲಿ ಕ್ಯಾಪ್ಚರೇ ಆಗ್ತಿಲ್ಲ. ಅದನ್ನು ಅಷ್ಟು ದೂರದಿಂದ ನೋಡ್ತಾ ಇದ್ದೇನೆ ನಾನು. ಅಂದರೆ ಅದೊಂಥರ ಗೋಲ್ಡ್, ಅದೇ ಥರದ್ದು ಕೇರೆ ಹಾವು ಬರ್ತದೆ, ಅದನ್ನು ನೋಡಿದ್ದೇನೆ ನಾನು ಸುಮಾರು ಸಲ. ಆದರೆ ಇದೊಂಥರ ಮುಖ ಚಪ್ಪಟೆ ಉಂಟು, ಹೆಡೇನೆ ಎತ್ತಲಿಲ್ಲ. ನಾನು ಹುಲ್ಲಿಗೆ ಬಂದೇನೆ. ಇವತ್ತು ಆಲ್ರೆಡಿ ಲೇಟಾಗಿದೆ ಹುಲ್ಲಿಗೆ. ನನಗೆ ಮುಂಚೆಯಿಂದ ಸಹ ಅಷ್ಟೇ, ಹಾವು ನೋಡಿದರೆ ನನಗೆ ಎಂತ ಮೈಂಡೇ ಓಡೋದಿಲ್ಲ, ಎಂತ ಮಾಡೋದು ಎಂತ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೇನೆ ನಾನು. ಅಂದರೆ ಹಾವೆಲ್ಲ ರಿಟರ್ನ್ ಬರ್ತದಾ ಅಂತ ಹೇಳಿ ಒಂದು ಈ ಹುಲ್ಲು ಮಧ್ಯೆ ಹಾವು ಸಹ ಗೊತ್ತಾಗೋದಿಲ್ಲ. ಫಸ್ಟ್ ಟೈಮ್ ನಾನು ಹುಲ್ಲು ಹಿರಿಯುವಾಗ ಹಾವು ಸಿಕ್ಕಿದ್ದು ಅಂತ, ಅದು ಸಹ ದೇವರದ್ದು. ಎಂತ ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿಂದ ಎಸ್ಕೇಪ್ ಆಗಲ್ಲ, ಹುಲ್ಲು ಸಹ ಆಗಲಿಲ್ಲ, ಎಂತ ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಈ ಹಾವು ರಿಟರ್ನ್ ನಾನು ಇರುವ ಪ್ಲೇಸಿಗೆ ಬಂದರೆ ಏನು ಮಾಡಲಿ, ಅದು ಸಹ ಒಂದು ಭಯ. ಆಯಿತು ಒಂದು ಕಟ್ಟ. ನಾನು ಈ ಪೋರ್ಷನಲ್ಲಿ ಹುಲ್ಲಿರಿದೆ, ಇನ್ನು ಇದು ಹೀಗಾಗಿ ಹೀಗೆ ಕಂಟಿನ್ಯೂ ಮಾಡೋದು. ಹುಲ್ಲಾಯಿತು, ಇನ್ನು ಮನೆಗೆ ಹೋಗೋದು. ಅದು ಹಾವು ಎಲ್ಲಿ ಹೋಯಿತು ಅಂತ ಗೊತ್ತಿಲ್ಲ. ಆಗ ಒಂದು ಸ್ವಲ್ಪ ಮೀಟ್ರ್ ಆಫ್ ಆಯಿತು. ಯಾಕಂದರೆ ದೇವ್ರದ್ದು ಹಾವು ನಾನು ಅಷ್ಟು ಉದ್ದದ್ದು ಫಸ್ಟ್ ಟೈಮ್ ನೋಡಿದ್ದು. ಯಾಕೆ ನಾನು ಮುಂಚೆಲ್ಲ ನಮ್ಮ ಮನೆಗೆ, ನಮ್ಮ ಹತ್ರ ಮನೆ ಹತ್ರಕ್ಕೆ ಬರುವಾಗ ಚಿಕ್ಕ ಚಿಕ್ಕದು ನೋಡಿದ್ದೆ. ಇದು ತುಂಬ ಉದ್ದ, ಮತ್ತೆ ಸಹ ಹತ್ತಿರದಿಂದ ಅಬ್ಸರ್ವ್ ಮಾಡುವಾಗ ಅದರ ತಲೆಯಲ್ಲಿ ಅದು ಸಿಂಬಲ್ ಉಂಟಲ್ಲ, ಅದು ನೋಡಿ ಗೊತ್ತಾಯ್ತು ಇದು ದೇವ್ರದ್ದು ಹಾವು ಅಂತ. ಹಾಗೆ ಒಂದು ಸ್ವಲ್ಪ ಭಯ, ಅಂದರೆ ತುಂಬ ಉದ್ದ ಇತ್ತು, ದಪ್ಪ ಕೂಡ ಇತ್ತು. ಹಾಗೆ ಇದು ಹೋಗಿದ್ದೋ ಇಲ್ವೋ ಅಂತ ಸಹ ಗೊತ್ತಿಲ್ಲ ನನಗೆ. ಒಂದು ಎಲೆ ಬಿದ್ದರೆ ಸಹ ಭಯ ಆಗ್ತಿತ್ತು ನನಗೆ ಆಯಿತಾ ಇವತ್ತು. ಹೇಗೆ ಹೇಳಲಿ ನಂದು ಫೀಲಿಂಗ್ಸ್ ನಿಮಗೆ, ಒಬ್ಬಳೇ ಅಲ್ಲ ನಾನು ಇಲ್ಲಿ ಹುಲ್ಲಿರಿಯುವುದು, ಹಾಗಾಗಿ ಒಂದು ಸ್ವಲ್ಪ ಭಯ ಆಯಿತು. ಅಂದರೆ ಈಗ ಮನೆಗೆ ಹೋಗ್ತಿದ್ದೇನೆ. ಎಲ್ಲಾದರೂ ಇದ್ದರೆ ನಿಮಗೆ ಕ್ಯಾಪ್ಚರ್ ಮಾಡಿ ನೋಡಲಿಕ್ಕೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ ಹೋಗಿರ್ಬೋದಲ್ವಾ. ಮುಂಚೆ ಹೀಗೆ ನಾವು ಚಿಕ್ಕ ಇರುವಾಗ ಹೆದರುವಾಗ ಅಮ್ಮ ಹೇಳೋದು, ಅದು ತಲುಪುವ ಜಾಗಕ್ಕೆ ತಲುಪಿ ಆಗಿರ್ಬೋದು, ನೀವೊಂದಷ್ಟು ಹೆದರುದೆ ಅಂತ ಅಂತ ಅಮ್ಮ ಮುಂಚೆ ಹೇಳ್ತಿದ್ರು. ನನಗೆ ಅದು ಎಲೆ ಸಹ ಒಂಚೂರು ಪರಪರ ಆದರೂ ಕೂಡ ಹಾವು ಅಂತ ಅನ್ನಿಸ್ತಾ ಉಂಟು. ನನಗೆ ಅದು ಚಿಕ್ಕ ಹಾವು, ಕಾಡು ಹಾವು ಎಲ್ಲ ನೋಡಿ ಏನು ಹೆದರಿಕೆ ಇಲ್ಲ. ಇದು ನೋಡಿ ಒಂದು ಸ್ವಲ್ಪ ಭಯ ಆದಂತೂ ಹೌದು. ಯಾಕಂದರೆ ನಾನು ಎಷ್ಟು ಧೈರ್ಯವಂತೆ ಅಂತ ನಿಮಗೆ ಗೊತ್ತುಂಟಲ್ಲ. ಆಗಂತೂ ಫುಲ್ಲು ಹೆದರಿಕೆಯಾಗಿ ಎಂತ ಮಾಡಲಿ ಅಪ್ಪ ಅಂತ ಯೋಚನೆ ಆಗಿತ್ತು. ಹುಲ್ಲು ಮಾಡದೆ ಹೋಗುವಾಗೆ ಇಲ್ಲ. ಹಾಗೆ ಅಂತೂ ಬಂದೆ. ಈಗ ಅಪ್ಪನ ಹತ್ರ ಹೋಗಿ ಹೇಳಬೇಕು, ಒಂದು ಇತ್ತು ನೀವು ಹೋಗುವಾಗ ಜಾಗ್ರತೆ ಮಾಡಿ ಅಂತ. ಅವರು ಸ್ಪ್ರಿಂಕ್ಲರ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಹೋಗ್ತಾರೆ ನೋಡಿ, ಹಾಗೆ ಜಾಗೃತಿ ಇರಬೇಕಾಗ್ತದೆ.
ಅಪ್ಪ ಬಂದರು ಹುಲ್ಲೇರಿಸಲಿಕ್ಕೆ.
ಇನ್ನ ಸಚ್ಚಿಜ.
ಹಾಗೆ ನಾನು ಹಾವು ಉಂಟಲ್ಲ ಅಂತೇಳಿ ಆಚೆಗೆ ಹೋದ್ದು ಹುಲ್ಲೇರ್ಕೊಂಡು, ಇನ್ನು ಈಚೆಗೆ ಹೋಗ್ಬೇಕಂತ. ಹಾವು ಇಲ್ಲಿಂದಲೇ ಹೋದ್ದು, ಇಲ್ಲಿಂದ. ವ್ಲಾಗಲ್ಲಿ ತೋರಿಸಿದ್ದೆ ಅಲ್ಲ ಗೊನೆ, ಈಗ ನೋಡಿ ಇವ್ರು ನೋಡ್ತಾ ಇದ್ರು ನೋಡಿ, ಇದೇ ಗೊನೆ ಎಂತ ಆಗಿದೆ ಅವಸ್ಥೆ ನೋಡಿ. ಮಂಗಗಳದ್ದು ಉಪದ್ರದಲ್ಲಿ ಗೋಣಿ ಕಟ್ಟಿದ್ರೂ ಬಿಡುವುದಿಲ್ಲ, ಅದನ್ನು ಸಹ ಎಲ್ಲೆಲ್ಲಿ ಕೊಂಡೋಗಿ ತಿಂದಿದೆ ನೋಡಿ, ಅಲ್ಲಿ ಇಲ್ಲೆಲ್ಲ ಬೀಳಿಸಿ ಹಾಕಿದೆ. ಬಾಳೆಗೊನೆ ಇತ್ತು, ಅದನ್ನು ಸಹ ಕಟ್ ಮಾಡಿದೆ, ಯಾಕಂದರೆ ಇಲ್ಲಿರೋದು ಆಲ್ಮೋಸ್ಟ್ ಮಂಗಗಳು ಮುಗಿಸಿದ್ದಾವೆ ನೋಡಿ. ಇದು ನಾವು ನಿನ್ನೆ ನೋಡಿದ ಗೊನೆ ಈ ಥರ ಆಗಿದೆ. ಇದು ಈಗ ಕೊಯ್ದೆ ಅಲ್ಲ ಅದು, ಯಾಕಂದರೆ ಇನ್ನು ನಾಳೆ ಇದನ್ನು ಸಹ ಓಪನ್ ಮಾಡಿ ತಿಂದರೆ ಇದು ವೇಸ್ಟ್ ಅಲ್ಲ, ಹಾಗಾಗಿ ಬೆಳಿಗ್ಗೆ ಇವ್ರು ಹೋಗುವಾಗ ಕೊಡ್ಬೋದು ಅಂತೇಳಿ ಕೊಯ್ದೆ. ಈ ಗೋಣಿ ಉಂಟಲ್ಲ, ಇದನ್ನು ಕೊಂಡೋಗಿ ಅಲ್ಲಿ ಒಂದು ಗೊನೆ ಉಂಟು, ಅದಕ್ಕೆ ಹಾಕಬೇಕೀಗ. ಒಂದು ಗೊನೆ ಕಾಣ್ತಾ ಉಂಟಲ್ಲ, ಇದಕ್ಕೆ ಹಾಕಿಬಿಡುವ ಗೋಣಿ. ಕೋಳಿ ಇವುಗಳದ್ದು ಗೂಡು ಗೂಡು ಇವರದ್ದು. ನಾನೀಗ ಅದನ್ನು ಕೆಳಗೆ ಹಾಕುವಾಗ ಇವರೆಲ್ಲ ಕೆಳಗೆ ಬಿದ್ದಿದ್ರ, ಇನ್ನು ಇದರೊಳಗಡೆ ಇಟ್ಟು ಹೋಗಬೇಕಷ್ಟೇ. ಇದು ಇಲಿಯ ಅಥವಾ ಬೇರೆ ಎಂತ ಅಂತ ಗೊತ್ತಿಲ್ಲ ನನಗೆ, ಇಲಿ ಥರ ಅನಿಸ್ತದೆ ನೋಡಿ ಅಂತೆ ಅಂತ ಜೀವಿಗಳಿದು. ಇದರೊಳಗಡೆ ಗೂಡಿತ್ತಲ್ಲ, ಹಾಗೆ ಈಗ ನಾನು ಇದರ ಮೇಲೆ ಹಾಕುವಾಗ ಅದು ಬೀಳ್ತದೆ, ಅದಕ್ಕೋಸ್ಕರ ಇಲ್ಲಿ ಕೆಳಗಿಟ್ಟೆ. ಅಡ್ಡ ಇಡುವ ಇನ್ನು ಹೀಗೆ ನೀರೆಲ್ಲ ಬೀಳಲಿಲ್ಲದ್ರೆ ಆಯಿತು ಅಷ್ಟೇ. ಓ, ಇನ್ನೊಬ್ಬ ಇದ್ದಾನೆ ಇಲ್ಲಿ. ಮೈ ಗಾಡ್. ಹಾಂ, ಅಲ್ಲಿ ಒಂದು ಗೊನೆಗೆ ಗೋಣಿ ಹಾಕಲಿಕ್ಕಿತ್ತಲ್ಲ, ಹಾಗೆ ಅದು ಗೋಣಿ ಹಾಕಿ ಆಯಿತು. ನಂಗೆ ಭಾರಿ ಕಷ್ಟ ಆಯ್ತು ಅದು ಹಾಕಲಿಕ್ಕೆ ಗೋಣಿ, ಯಾಕಂದರೆ ಸ್ವಲ್ಪ ಹೈಟ್ ಇತ್ತು ಅದು ಗೊನೆ, ಮತ್ತು ಅದು ಕೊಕ್ಕೆ ಕೂಡ ತಲುಪ್ತಾ ಇರಲಿಲ್ಲ. ಹೇಗೋ ಅಡ್ಜಸ್ಟ್ ಮಾಡಿ ಕೊಕ್ಕೆನ ಸಿಕ್ಕಿಸಿ ಬಂದಿದ್ದೇನೆ, ಇಲ್ಲಾಂತೇಳಿದರೆ ಗೋಣಿ ಗಾಳಿಗೆ ಬೀಳ್ತದೆ. ಈಗ ಗಾಳಿಗೆ ಬೀಳೋದಕ್ಕಿಂತ ಈ ಮಂಗಗಳು ಕೆಳಗೆ ಎಳೆದು ಹಾಕಿ ಅವುಗಳು ತಿಂತವೆ ಮಾರ್ರೆ, ಅವುಗಳಿಗೆ ಸಹ ಈಗ ಬುದ್ಧಿ ಗೊತ್ತಾಗಿದೆ ನಮ್ಮದು. ಹಾಗೆ ಮನೆಗೆ ಹೋಗುವ.